Hi, good morning, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಸೂಪರ್ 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 ಆಗಿದ್ದೀನಿ, ತೊಂದರೆ ಇಲ್ಲ. ದೇವ್ರ ದಯೆಯಿಂದ ಎಲ್ಲ ಚೆನ್ನಾಗಿ ನಡೀತಾ ಇದೆ, ಓಕೆನಾ? ನಾನಿವತ್ತು ಉಪ್ಪಿಟ್ಟು ಮಾಡಿದ್ದೀನಿ. ಎದ್ದಿದ್ದೆ ಲೇಟು, ಮುಖ ಎಲ್ಲ ಊದ್ಕೊಂಡಿದ್ದು ಗೊತ್ತಾಗ್ತಾ ಇದೆ ಅಲ್ವಾ? ಎದ್ದಿದ್ದೆ 7 ಗಂಟೆ ಇವತ್ತು. ಅಪ್ಪ ಟಿಫನ್ ಬೇಡ ಅಂದಿದ್ರು, ಸೊ ಹಾಗಾಗಿ ಲೇಟಾಗಿ ಎದ್ದೆ ನಾನು, 7 ಗಂಟೆಗೆ ಎದ್ದೆ. ಇವಾಗ ಮಾಡ್ತಾಯಿದ್ದೀನಿ ಇಲ್ಲಿ ಉಪ್ಪಿಟ್ಟು. ನಾನಿವತ್ತು ಟೀನೂ ಕುಡ್ದಿರಲಿಲ್ಲ, ಸೊ ಹಾಗಾಗಿ ಇಲ್ಲಿ ಟೀ ಮಾಡ್ಕೊತಾ ಇದ್ದೀನಿ ಇವಾಗ. ಚಿನ್ನಿಗೆ ಪಟ ಪಟ ಅಂತ ಉಪ್ಪಿಟ್ಟು ಮಾಡಿಕೊಟ್ನಾ, ಮುಗೀತು. ಅದಕ್ಕೆ ಇವಾಗ ಇಲ್ಲಿ ಅದನ್ನೇ ನಾನಿವಾಗ ಬಿಸಿ ಮಾಡ್ಕೊಂಡು ತಿಂದ್ಬಿಟ್ಟು ಹೋಗ್ತೀನಿ. ಒಂದು ಕಡೆ ಟೀ ಇಟ್ಟು ಒಂದು ಕಡೆ ಉಪ್ಪಿಟ್ಟು ತಿಂದು ಮಜಾ ಬರುತ್ತಲ್ಲ. ಆಮೇಲೆ ಉಪ್ಪಿಟ್ಟು ತಿಂದಮೇಲೆ ಟೀ, ಊಟ ಮಾಡಿದ್ಮೇಲೆ ಟೀ ಕುಡಿಯೋಕ್ಕೆ, ಏನಾದರೂ ತಿಂಡಿ ತಿಂದಮೇಲೆ ಟೀ ಕುಡಿಯೋಕ್ಕೆ ಮಜಾ ಬರುತ್ತೆ. ಪ್ಲೇಟ್ ಹಚ್ಕೊತೀನಿ ನಾನಿವಾಗ. ಇದು ಆಮೇಲೆ ಆನ್ ಮಾಡ್ತೀನಿ. ಇದಕ್ಕೇನಂತಾರೆ, ಎಲ್ಲ ಮಿಕ್ಸ್ ಇದೆ, ಇದು ಏನಂತ ಗೊತ್ತಿಲ್ಲ ನನಗೆ. ಬಿಟ್ಟು ಮತ್ತೆ ಮಿಕ್ಸರ್. ಬಾಯ್, ತಿಂದ್ಬಿಟ್ಟು ಸಿಗ್ತೀನಿ. ಡಿಲಿಷಿಯಸ್. ಬಾಯ್. ಇದು honey ಗೆ ತಗೊಂಡೋಗ್ಬೇಕು. ಇದಿಷ್ಟು, ಇದು ಚಿಪ್ಸು, ಆಮೇಲೆ ಈ ನಿಪ್ಪಟ್ಟು, ಇದು ಕುರು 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 ಏನಾದರೂ ತಿಂತಾ ಇರ್ತಾಳೆ ಅವಳು. ಅವಳಿಗೆ ಏನಾದರೂ ಬೇಕು, ಫೋನ್ ನೋಡ್ಕೊಂಡು ಬಾಸ್ ಥರ ತಿಂತಾ ಇರ್ತಾಳೆ. ಸೊ ಹಾಗಾಗಿ ಅದು ಅವಳಿಗಿದೆಲ್ಲ. ಇನ್ನು ಚಿನ್ನಿನೂ ಅಲ್ಲೇ ಇರ್ತಾಳೆ, ಅವಳು ಅಲ್ಲೇ ತಿಂತಾಳೆ. ಬಾಯ್. ಹಂಗೆ ಒಂದು ಫೋಟೋ ತೊಗೊತೀನಿ. ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ? ಎಸ್. ಇದ್ರ ಹಿಂದೆನೂ ಒಂದು ಸ್ಟೋರಿ ಇದೆ, ಏನು ಗೊತ್ತಾ? ಅದು ಹೇಳ್ತೀನಿ ಕೇಳಿ. ಇದು ಏನು ಗೊತ್ತಾ, ನಮ್ಮೂರವರು, ನಮ್ಮೂರ ಕಡೆಯವರು ಮಾಡೋದಿದೆಯಲ್ಲ, ಇದು ಬೇಕ್ರಿ ಓಪನ್, ಬೇಕ್ರಿನ ಏನಂತಾರೆ, ಚಿಪ್ಸ್ದು ಶಾಪ್ ಓಪನ್ ಮಾಡಿದ್ದಾರೆ. ಇಷ್ಟು ಫುಲ್ಲು ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ, ಅಷ್ಟು ಚೆನ್ನಾಗಿ ಮಾಡ್ತಾರೆ. Hi, good morning. ನಾನು ರೆಡಿ ಆಗಿಬಿಟ್ಟು ಕೂತಿದ್ದೀನಿ. ಟೈಮ್ ಇವಾಗ 8 ಗಂಟೆ ಬರೀ. ನಾಷ್ಟ ಮಾಡಬೇಕು, ಇನ್ನೂ ನಾಷ್ಟ ಮಾಡಿಲ್ಲ ನಾನು. ರೆಡಿ ಮಾಡಿಟ್ಟಿದ್ದೀನಿ, ಬಟ್ ಇನ್ನೂ ತಿಂದಿಲ್ಲ. ನಮ್ಮಮ್ಮನ ಕಾಲ್ ಮಾಡಿದೆ, ಯಾಕೋ ಬ್ಯುಸಿ ಬರ್ತಾಯಿದೆ. ಮೇ ಬಿ ಅವ್ರ ಸೊಸೆ ಹತ್ರ ಮಾತಾಡ್ತಾ ಇರ್ತಾರೆ. ಕೂತಿದ್ದೀನಿ, ನಾಳೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ನಾಳೆ ಏನು ಮಾಡೋದು ಅಡುಗೆ ಅಂತ. ನೀವು ಇದೇ ಥರ ಪ್ಲ್ಯಾನ್ ಹಾಕ್ತೀರಲ್ವ? ನಾನು ಅದೇ ಥರ. ಈ ನಾಳೆ ಮಾಡೋದು ಇವತ್ತೇ ಚಿಂತೆ ಇರುತ್ತೆ ನನಗೆ. ಹಂಗೆ ಆ ಥರ ನಾನು ನಾಳೆ ಏನು ಮಾಡಬೇಕು, ನಾಳೆ ಪ್ಲ್ಯಾನ್ ಅಂದರೆ ನಾಳೆ ಬಟ್ಟೆ ಎಷ್ಟು ವಾಶ್ ಮಾಡಬೇಕು. ಆ್ಯಕ್ಚುಲಿ ಎವ್ರಿ ಸ್ಯಾಟರ್ಡೆ ನಂದು ಬೆಡ್ಶೀಟ್ಸ್ ಎಲ್ಲ ಒಗಿತೀನಿ ನಾನು. ಬೆಡ್ಶೀಟ್ಸು ಆ್ಯಂಡ್ ಟವಲ್ಸು ಎಲ್ಲ ಎವ್ರಿ ಸ್ಯಾಟರ್ಡೆ ಒಗಿತೀನಿ. ಸೊ ಹಾಗಾಗಿ ಒಂದು ದಿವಸ ಮುಂಚೆ ಒಗೆಯೋದಾ, ಸ್ಯಾಟರ್ಡೆ ಇದು ಫ್ರೈಡೇನೇ ಒಗ್ಬಿಡೋದಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ. ನಾಷ್ಟ ಮಾಡ್ತಾ ಮಾಡ್ತಾ ಸಿಗ್ತೀನಿ. ಈ ಕೋಲ್ಡ್ಗೆ ಏನು ಮಾಡೋಕ್ಕೂ ಮನಸ್ಸಾಗ್ತಾಯಿಲ್ಲ. ಕೆಲ್ಸಕ್ಕೆ ಹೋಗಬೇಕಲ್ಲ, ಹೊರಗಡೆ ಹೋಗಬೇಕಲ್ಲ ಅಂದ್ರೇ ಭಯ ಆಗ್ತಾಯಿದೆ. ಅಷ್ಟೊಂದು ಕೋಲ್ಡು, ಅಷ್ಟೊಂದು ತಣ್ಣಗೆ. ಅದ್ರಲ್ಲಿ ನಮ್ಮ ಮನೇಲಂತೂ ಒಂದು ಕೆಳಗಡೆ ಕಾಲಿಟ್ಟರೆ ಬರ್ಫಲ್ಲಿ ಕಾಲಿಟ್ಟಿರೋ ಥರ ಇರುತ್ತೆ, ಐಸಲ್ಲಿ ಕಾಲಿಟ್ಟಿರೋ ಥರ ಇರುತ್ತೆ. ಸೊ ಹಾಗಾಗಿ ಹೇಗಪ್ಪ ಏನು ಮಾಡಲಿ, ನಿಜ ಈ ಟೈಮಲ್ಲಿ ಏನಾದರೂ ನಿಜ ಊಟ ಮಾಡಿ ಹಚ್ಕೊಂಡು ಮಲ್ಕೊಳ್ಳೋಂಗಿದ್ರೆ ಕೆಲಸ, ನಾನು ಅದೇ ಫಸ್ಟ್ ಕೆಲಸ ಮಾಡ್ತಾಯಿದ್ದೆ. ಬಟ್ ಆ ಥರ ನಾನು ಮಾಡೋ ಹಾಗಿಲ್ಲ, ನಾನು ಕೆಲ್ಸಕ್ಕೆ ಹೋಗಬೇಕು. ನಾಳೆ ಬೇರೆ ಹಾಫ್ ಡೇ ತೊಗೋಬೇಕು. ಅದಕ್ಕೆ ಚಿನ್ನಿ ಡಾನ್ಸ್ ಪ್ರೋಗ್ರಾಮ್ ಇದೆ ನಾಳೆ. ಅದಕ್ಕೆ ನಾಳೆ ಹಾಫ್ ಡೇ ತೊಗೊಂಡು ಅಲ್ಲಿ ವೀಡಿಯೋ ಶೂಟ್ ಮಾಡೋಕ್ಕೆ ಅಲೌಡ್ ಇಲ್ಲ ಅಂತ ಇವಾಗಲೇ ಫೋನಲ್ಲಿ ಮೆಸೇಜ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ವೀಡಿಯೋ ಮಾಡೋಕ್ಕೆ ಕೊಡಲ್ಲ ಅನಿಸುತ್ತೆ. ತೋರಿಸ್ತೀನಿ ರೀ. ಏನೇನೋ ಹೇಳ್ತಾರೆ ಅವ್ರು, ಆಮೇಲೆ ಕಳಿಸ್ತಾರಂತೆ ವೀಡಿಯೋಸು ನಮಗೆ.
9:10 already time. ನಾನು ಇನ್ನೂ ಮನೆಯಲ್ಲೇ ಇದ್ದೀನಿ. ಚಳಿಗೆ ಹೊರಗಡೆ ಕಾಲಿಡಬೇಕು ಅಂದ್ರೇ ಕಷ್ಟ ಆಗ್ತೈತೆ. ಇಲ್ಲಿ ನೋಡಿ, ಕೊಟ್ಟಿದ್ದಾರೆ ನೋಡಿ, ಒಂದು ದೊಡ್ಡ ಇನ್ಸ್ಟ್ರಕ್ಷನ್ಸೇ ಕೊಟ್ಬಿಟ್ಟಿದ್ದಾರೆ ಅವರು. ಅದು ಮೇನ್ ಮಾತ್ರ ಹೇಳ್ತೀನಿ, avoid capturing videos in the auditorium while the program is going on ಅಂತೆ. ಸೊ ಸ್ಯಾಡ್ ಅಲ್ವಾ? ಬಾಯ್, ಕೆಲ್ಸಕ್ಕೆ ಹೋಗಬೇಕು, ಬಾಯ್. ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಬಂದ ತಕ್ಷಣವೇ ಮಲಗಿದ್ದೆ ನಾನು. ಯಾಕೋ ಒಂಥರ ಬೆನ್ನೆಲ್ಲ ನೋವು, ಸೊಂಟ ಎಲ್ಲ ನೋವು, ಯಪ್ಪ ಕೇಳಬೇಡಿ. ಅಲ್ಲಿ ಕುತ್ಕೊಂಡು ಕುತ್ಕೊಂಡು ಅದಕ್ಕೆ ಬಂದು ಒಂದು 10 ನಿಮಿಷ ಹಂಗೆ ಮಲ್ಕೊಂಡು ಬಿಟ್ಟಿದ್ದೆ. ಚಿನ್ನಿ ಬಂದ ತಕ್ಷಣ ಮತ್ತೆ ಟೀ ಕೊಟ್ಟಿದ್ದಾಳೆ. ತಿನ್ನಬೇಕು, ಕುಡಿಬೇಕು, ಎರಡು ಮಾಡಬೇಕು. ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ತಲೆ ನೋವ್ತೈತೆ, ಟೂ ಮಚ್ ತಲೆ ನೋವ್ತಾ ಇದೆ ನೋಡಿ. ನಾಳೆ ಚಿನ್ನದು ಪ್ರೋಗ್ರಾಮ್ ಇದೆ. ಎಲ್ಲ ಕೊಟ್ಟಿದ್ದಾರೆ, jwellery ಎಲ್ಲ ರೆಡಿ ಮಾಡಿಡಬೇಕು. ಯಾವಾಗ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ಬಳೆ ಅಂತೆ, ಎಷ್ಟು ಚೆನ್ನಾಗಿದೆ ಅಲ್ಲ. ರಾಜಸ್ಥಾನಿ ಲುಕ್ ಅನ್ನಿಸ್ತಾ ಇದೆ ನನಗೆ. ಎಲ್ಲನೂ ಕೊಟ್ಟಿದ್ದಾರಲ್ವ, ಅದಕ್ಕೆ ರಾಜಸ್ಥಾನಿ ಲುಕ್ ಅನ್ನಿಸ್ತಾ ಇದೆ ನನಗೆ. ಡ್ರೆಸ್ಸು ಸೇಮ್ ಹಾಗೆ ಇದೆ. ಇನ್ನು ನಾಳೆದೆಲ್ಲ ಬಟ್ಟೆ ಎಲ್ಲ ತೆಗೆದಿಡ್ಬೇಕು ಅವಳಿಗೆ ಇವಾಗಲೇ, ಯಾಕಂದರೆ ಮತ್ತೆ ಆಗಲ್ಲ. ನಾನು ಬೆಳಗ್ಗೆ ಹೋಗ್ತೀನಿ ಕೆಲಸಕ್ಕೆ, ಆಗಲ್ಲ. ಕೆಲಸ ಅದು ಇದು ಆಗೋಗುತ್ತೆ ನನಗೆ, ಆಗಲ್ಲ. ಅದಕ್ಕೆ ತಲೆ ನೋವ್ತಾ ಇದೆ ಇದ್ದಕ್ಕಿದ್ದಂಗೆ ನನಗೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಮಲ್ಕೊಂಡಿದ್ದೆ ನಾನು ಇಷ್ಟೊತ್ತವರೆಗೂ, ಮತ್ತೆ ಇವಾಗ ಎದ್ದು ವೀಡಿಯೋ ಎಂಡ್ ಮಾಡಬೇಕು. ಇವತ್ತು ವೀಡಿಯೋ ಅಪ್ಲೋಡ್ ಮಾಡಬೇಕು ನಾನು, ಇವತ್ತೇ ಮಾಡಬೇಕು ಸಹ. ಹಾಗಾಗಿ ವೀಡಿಯೋನ ಮುಗಿಸ್ಲ ಇಲ್ಲಿಗೆ. ಸರಿ, ಮಾಡೋಕ್ಕೇನೂ ಇಲ್ಲ ನಿಜ. ಅನ್ನಕ್ಕೆ ಇಟ್ಟಿದ್ದಾಳೆ, ಚಿನ್ನಿನೇ ಇಟ್ಟಿದ್ದಾಳೆ. ಬಟ್ಟೆ ತೆಗಿಬೇಕು ಇವಾಗ ಅವಳದು, ನಾಳೆ ಹಾಕ್ಕೊಳ್ಳೋಕೆ ಬಟ್ಟೆ ತೆಗಿಬೇಕು ಅವಳದು.
ಇಷ್ಟೊತ್ತಿಗೆ ನಮ್ಮ ಕಿಚನ್ ರೂಮು ನೋಡೋ ಲಾಯಕ್ಕಿರಲ್ಲ ಆ್ಯಕ್ಚುಲಿ. ಪರ್ಸಲ್ಲಿ 1 ರೂಪಾಯಿ ಇಲ್ಲ ಇವತ್ತು. 50 ರೂಪಾಯಿ ಇತ್ತು. 50 ರೂಪಾಯಿದು ಈರುಳ್ಳಿ ತೊಗೊಂಡ್ಬಿಟ್ಟೆ. ಈರುಳ್ಳಿ ಎಷ್ಟು ಕಾಸ್ಟ್ಲಿ ಅಂದರೆ ಯಪ್ಪ ಕೇಳಬೇಡಿ, ಅಷ್ಟೊಂದು ಕಾಸ್ಟ್ಲಿ. ನಮ್ಮ ಬೀರೋದಂತೂ ನೋಡೋದು ಲಾಯಕ್ಕೆ ಇಲ್ಲ. ಏನೇನೋ ಅಷ್ಟೊಂದು ಗಲೀಜಾಗ್ಬಿಟ್ಟಿದೆ ಫುಲ್ಲು. ಏನು ಕಾಣಿಸ್ತಾನೆ ಇಲ್ಲ. ಅವಳಿಗೆ ಪ್ಯಾಂಟ್ ಬೇಕಂತೆ, ಯಾವ್ದು ಪ್ಯಾಂಟ್ ಕೊಡಲಿ ಅಂತಲೇ ಅರ್ಥ ಆಗಲ್ಲ. ಹೆಂಗಾಗಿದೆ ನೋಡಿ ಅವಳ್ದು. ಇಷ್ಟೇ ಇಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ಮೇಲೆಲ್ಲ ನಂದೇನೆ ಫುಲ್ಲು. ಒಂದಾದರೂ ಬರಲ್ಲ ಅದಕ್ಕೆ ಪ್ಯಾಂಟ್ಗಳು. ಇದು ಕೊಡ್ತೀನಿ, ಬರುತ್ತೋ ಬರಲ್ವೋ ಗೊತ್ತಿಲ್ಲ, ನೋಡ್ತೀನಿ. ಜೊತೆಗೆ ಟೀ ಶರ್ಟ್ ಬೇಕಂತೆ. ಇದೆಲ್ಲ ಇಡೋಷ್ಟು ಪೇಷನ್ಸ್ ಇಲ್ಲ ಇವಾಗ ನನಗೆ. ನೋಡ್ತೀನಿ, ಇದು ಕೊಟ್ಟು ನೋಡ್ತೀನಿ, ಯಾವ್ದು ಹಾಕ್ಕೊಂತಾಳೆ ಹಾಕ್ಕೊಳ್ಳಿ. ನೋಡಿ ಹೆಂಗಿಕ್ತಾ ಇದ್ದೀನಿ. ಇನ್ನು ಮತ್ತೆ ಬೆಳಗ್ಗೆ ಅವಳಿಗೆ ಸಿಗಲ್ಲ, ಅದಕ್ಕೆ ಇವಾಗಲೇ ಎತ್ತಿಡ್ತಾ ಇದ್ದೀನಿ. ಟೀ ಕಾಫಿ ಕುಡಿದೆ. ಮೈ ಗಾಡ್, ಎಲ್ಲ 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 ಅಲ್ಲೇ ಬಿದ್ದಿರುತ್ತೆ ಇಷ್ಟೊತ್ತಿಗೆ. ಏನೂ ತೆಗಿಯೋಕ್ಕೆ ಮನಸ್ಸಾಗಲ್ಲ ಆ್ಯಕ್ಚುಲಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ನಾನು. ವಿಡಿಯೋ ಅಪ್ಲೋಡ್ ಮಾಡಬೇಕು ಇವತ್ತೇ, ಯಾಕಂದರೆ ನಾಳೆ ನಿಜ ಟೈಮ್ ಇರಲ್ಲ ನನಗೆ. ತರಕಾರಿ ಎಲ್ಲ ತೆಗಿಬೇಕು, ಬಟ್ ಇವಾಗ ಆಗಲ್ಲ ನನಗೆ. ನಿಜ ತುಂಬ ಸುಸ್ತಾಗ್ತಾಯಿದೆ, ಅದಕ್ಕೆ ಸ್ವಲ್ಪ ನಿದ್ದೆ ಮಾಡಿದರೆ ಬೆಳಗ್ಗೆ ಮತ್ತೆ ಅದಾಗದೇ ಸರಿ ಹೋಗುತ್ತೆ. ಸೊ ಹಾಗಾಗಿ ಬಾಯ್, ಗುಡ್ ನೈಟ್. ವಿಡಿಯೋ ಚೆನ್ನಾಗಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Bye bye, bye, good night.